ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿರೀಕ್ಷೆಯಂತೆ ನಿರೀಕ್ಷೆಯಂತೆ ಶಂಭು ಬಾರ್ಡರ್ನಲ್ಲಿ, ದಿಲ್ಲಿಯ ಶಂಭು ಬಾರ್ಡರ್ನಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ದ್ವೇಷಮಯ ವಾತಾವರಣವಿದೆ. ಯಾವ ಕ್ಷಣದಲ್ಲಾದರೂ ಏನು ಬೇಕಾದರೂ ಆಗಬಹುದಾದಂಥ ಸೂಕ್ಷ್ಮಾತಿ ಸೂಕ್ಷ್ಮ ಘಟ್ಟಕ್ಕೆ ಬಂದು ನಿಂತಿದೆ ಈ ಪ್ರತಿಭಟನೆಕಾರರ ಪ್ರತಿಭಟನೆ. ಮಾತುಕತೆಗಳು ವಿಫಲ ಆಗ್ತಾ ಇದ್ದಾವೆ. ಏಕೆಂದರೆ ಮಾತುಕತೆಯಲ್ಲಿ ಹುರುಳೇ ಇಲ್ಲ. ಅವರ ಉದ್ದೇಶ ರೈತರಿಗೆ ಒಳ್ಳೆಯದನ್ನು ಮಾಡುವುದಲ್ಲ, ಬದಲಾಗಿ ನರೇಂದ್ರ ಮೋದಿ ಅವರ ಜನಪ್ರಿಯತೆ ಏನಿದೆ ಆ ಜನಪ್ರಿಯತೆಯನ್ನು ಕುಗ್ಗಿಸಬೇಕು ಎನ್ನುವಂಥ ಏಕಮೇವ ಹಿಡನ್ ಅಜೆಂಡಾ ಇಟ್ಕೊಂಡು ಇವರು ಓಡಾಡ್ತಾ ಇದ್ದಾರೆ. ನಿನ್ನೆ ಬುಧವಾರ ಇಪ್ಪತ್ತೊಂದನೇ ತಾರೀಕು ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸುಮಾರು ಹದಿನಾಲ್ಕು ಸಾವಿರ ಜನ ಪ್ರತಿಭಟನಾಕಾರರು ರೋಡಿನಲ್ಲಿದ್ದಾರೆ. ಹನ್ನೆರಡು ನೂರು ಟ್ರ್ಯಾಕ್ಟರ್ಗಳನ್ನು ರೋಡಿನಲ್ಲಿ ಬಿಡಲಾಗಿದೆ, ಫೋರ್ಕ್ ಲಿಫ್ಟ್ ತರಲಾಗಿದೆ, ಜೆ ಸಿ ಬಿಗಳನ್ನು ತರಲಾಗಿದೆ, ಫೋರ್ಕ್ಲೈನ್ಗಳಿದ್ದಾವೆ ಮತ್ತು ಡಂಪರ್ಗಳನ್ನು ರಸ್ತೆಯಲ್ಲಿ ತರಲಾಗಿದೆ. ಕಾರಣ ಏನು ಅಂದರೆ, ಸಂಪೂರ್ಣವಾಗಿ ಅಲ್ಲಿ ಯಾವ ಬಾರ್ಡರ್ಗಳಲ್ಲಿ ಈಗ ಯಾರೂ ನುಸುಳಲಾರದ ಹಾಗೆ ಭದ್ರತಾ ವ್ಯವಸ್ಥೆ ಮಾಡಿದಾರೋ ಅದನ್ನೆಲ್ಲವನ್ನು ತ ತೆಗೆದು ಹಾಕಬೇಕು ಅನ್ನುವಂಥ, ನಿರ್ಮೂಲನೆಗೊಳಿಸಬೇಕು ಅಂತ, ಸ್ಥಳಾಂತರಗೊಳಿಸಬೇಕು ಅಂತ ಈ ಪ್ರತಿಭಟನೆಕಾರರು ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಅಶ್ರುವಾಯು ಶೆಲ್ಗಳನ್ನು ಸಿಡಿಸ್ತಾ ಇದ್ದಾರೆ ಭದ್ರತಾ ಸಿಬ್ಬಂದಿಯವರು, ಮತ್ತೊಂದು ಕಡೆ ಈ ರೀತಿಯಾದಂಥ ಉಪಟಳವನ್ನು ಮಾಡ್ತಾ ಉದ್ರಿಕ್ತ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರು. ಇವರನ್ನು ರೈತರು ಅಂತ ಹೇಳಬಾರ್ದು, ಏಕೆಂದರೆ ರೈತರು ಈ ರೀತಿಯಾದಂಥ ಮಟ್ಟಕ್ಕೆ ಇಳಿಯಲಾರರು ಎನ್ನುವಂಥ ನಂಬಿಕೆ ನನ್ನದು. ಅಲ್ಲಿರುವಂಥವರು ಖಲಿಸ್ತಾನಿ ಹೋರಾಟಗಾರರು, ಖಲಿಸ್ತಾನ ಮಾಡಬೇಕು ಅನ್ನುವಂಥ ವಿಚ್ಛಿದ್ರಕಾರಿ ಶಕ್ತಿಗಳು ಮತ್ತು ಕ್ರಿಪ್ಟೋ ಕ್ರಿಶ್ಚಿಯನ್ರು. ಇವರೆಲ್ಲರೂ ಸಿಖ್ಖರಲ್ಲ ಅಲ್ಲಿದ್ದಂಥವ್ರು. ಇನ್ನೊಂದು ಭಾಳ ಆತಂಕಕಾರಿ ವಿಡಿಯೋ ನೋಡಿದೆ. ಅದೇನೆಂದರೆ, ಒಂದಷ್ಟು ಜನ ಮುಸಲ್ಮಾನರನ್ನು ಕರ್ಕೊಂಬಂದು ಅವರಿಗೆ ಪಗಡಿ ಕಟ್ಟುವಂಥ ಪ್ರಯತ್ನ ಮಾಡಲಾಗ್ತಾ ಇತ್ತು. ಅಂದರೆ ಟರ್ಬನ್ ಹಾಕುವಂಥ, ಸಿಖ್ಖರ ಟರ್ಬನ್ ಹಾಕುವಂಥ ವಿಡಿಯೋಗಳನ್ನು ನಾನು ನೋಡಿದೆ. ಅಲ್ಲಿಗೆ ಅರ್ಥ ಆಗತ್ತೆ ಇದರ ಹಿಂದಿರುವಂಥ ಅಜೆಂಡಾ ಏನು ಅನ್ನೋದು ಸ್ಪಷ್ಟ ಆಗತ್ತೆ. ವಿಶೇಷ ನೋಡಿ, ಉತ್ತರ ಪ್ರದೇಶದಿಂದ ಈ ರೀತಿಯಾದಂಥ ಉಪಟಳ ಆಗ್ತಾ ಇಲ್ಲ ಸರಹದ್ದಿನಲ್ಲಿ. ಅಲ್ಲಿಯ ಯೋಗಿ ಆದಿತ್ಯನಾಥ್ ಸರ್ಕಾರ ಇದ್ಯಾವುದಕ್ಕೂ ಆಸ್ಪದವನ್ನು ಕೊಡ್ತಾ ಇಲ್ಲ. ಆ ರೀತಿ ಏನಾದರೂ ಮಾಡಿದರೆ ಅವ್ರ ಮೇಲೆ ಕಟ್ಟೆಚ್ಚರವನ್ನು ಇಡಲಾಗಿದೆ ಮತ್ತು ಅವರನ್ನೆಲ್ಲ ಹಿಡಿದು ಒಳಗೆ ಎಳೆದು ಜೈಲಿಗೆ ಕಳಿಸುವಂಥ ಪ್ರಕ್ರಿಯೆಗೆ ಅವರು ಈಗಾಗಲೇ ಸಿದ್ಧರಾಗಿಬಿಟ್ಟಿದ್ದಾರೆ. ಆದರೆ ಪಂಜಾಬ್ನ ಸ್ಟ್ಯಾಂಡಪ್ ಕಾಮಿಡಿಯನ್ ಇದ್ದಾರಲ್ಲ ಭಗವಂತ್ ಸಿಂಗ್ ಮಾನ್, ಅವರು ಯಾವ ರೀತಿ ರೈತರನ್ನ, ರೈತರ ಹೆಸರನ್ನ, ಈ ಖಲಿಸ್ತಾನಿ ಭಯೋತ್ಪಾದಕರನ್ನ ಯಾವ ರೀತಿಯಲ್ಲಿ ದಿಲ್ಲಿ ಬಾರ್ಡರ್ ಕಳಿಸ್ತಾ ಇದ್ದಾರೆ ಅಂತಂದರೆ ಯಾವುದೇ ರೀತಿಯಾದಂಥ ನಿಗಾ ಇಡ್ತಾ ಇಲ್ಲ ಮತ್ತು ಅವರಿಗೆ ಇನ್ನಷ್ಟು ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಉದ್ದೇಶವೂ ಕೂಡ ಅದೇ ಆಗಿರುವುದರಿಂದಾಗಿ ಈಗ ಶಂಭು ಬಾರ್ಡರ್ನಲ್ಲಿ ಇನ್ನಿಲ್ಲದ ಹಾಗೆ ಉದ್ರಿಕ್ತ ವಾತಾವರಣ ಉಂಟಾಗಿದೆ. ಈ ಮಧ್ಯೆ ಹರಿಯಾಣದ ಡಿ ಜಿ ಪಿ ಒಂದು ಪತ್ರವನ್ನು ಬರೀತಾರೆ ಪಂಜಾಬ್ದ ಡಿ ಜಿ ಪಿ. ಏನಂತ?
ಜೆ ಸಿ ಬಿ, ಫೋರ್ಕ್ಲೇನ್ ಮತ್ತು ಇದರ ಡಂಪರ್ಗಳನ್ನು ರಸ್ತೆಯಲ್ಲಿ ತೆಗೆದುಕೊಂಡು ಬಂದವರ ಮೇಲೆ ಕಾನೂನು ರೀತ್ಯ ಕ್ರಮವನ್ನು ಕೈಗೊಳ್ಳಿ. ಪ್ರತಿಭಟನೆ ಮಾಡುವವರಿಗೆ ಈ ರೀತಿಯಾದಂಥ ಫೋರ್ಕ್ಲೇನ್ ಯಾಕೆ ಬೇಕು, ಜೆ ಸಿ ಬಿಗಳು ಯಾಕೆ ಬೇಕು, ಅದನ್ನು ತೆಗೆದುಕೊಂಡು ಸರಹದ್ದಿನಲ್ಲಿ ಏನು ಮಾಡಬೇಕು ಅಂತ ಹೊರಟಿದ್ದಾರೆ. ಅಂದರೆ ಉದ್ದೇಶವೇ ಏನಾದರೂ ಅಲ್ಲಿ ದ್ವೇಷಮಯ ವಾತಾವರಣ ಉಂಟು ಮಾಡುವುದು ಮತ್ತು ವಿಧ್ವಂಸಕಾರಿ ಕೃತ್ಯವನ್ನು ನಡೆಸುವುದು ಇವ್ರದ್ದಾಗಿರುವುದರಿಂದ ಇದರ ಮೇಲೆ ನಿಷೇಧ ಹೇರಬೇಕು ಮತ್ತು ಆ ರೀತಿ ತೆಗೆದುಕೊಂಡು ಬರುವವರ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಿ ಅಂತ ಹರಿಯಾಣದ ಡಿ ಜಿ ಪಿ, ಪಂಜಾಬ್ದ ಡಿ ಜಿ ಪಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಪಂಜಾಬ್ ಡಿ ಜಿ ಪಿ ಯಾವುದೇ ಕಾರಣಕ್ಕೂ ಇದಕ್ಕೆ ಪ್ರತ್ಯುತ್ತರವನ್ನು ಕೊಡುತ್ತಿಲ್ಲ. ಏಕೆಂದರೆ ಪೊಲೀಸ್ ವ್ಯವಸ್ಥೆ ಅಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರದ ಕೈಯಲ್ಲಿದೆ. ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಮತ್ತು ಭಗವಂತ್ ಸಿಂಗ್ ಮಾನ್ ಯಾವ ಹಾಗೆ ಅವರು ನಡ್ಕೊಳ್ತಾ ಇದ್ದಾರೆ ನೋಡಿ. ಮೊನ್ನೆ ಮಂಗಳವಾರ ದಿವಸ ಹರಿಯಾಣ ಕೋರ್ಟು ಆರ್ಡರ್ ಮಾಡ್ತದೆ. ಏನಂತ? ಪಂಜಾಬ್ ಹರಿಯಾಣ ಹೈಕೋರ್ಟು, ಪ್ರತಿಭಟನೆಕಾರರು ಪ್ರತಿಭಟನೆ ಮಾಡುವುದರ ಬಗ್ಗೆ ಅಭ್ಯಂತರವಿಲ್ಲ, ಆದರೆ ಕಾನೂನು ರೀತಿಯ ಅವರು ರಸ್ತೆನಲ್ಲಿ ಹೈವೇಗಳಲ್ಲಿ ಟ್ರ್ಯಾಕ್ಟರ್ಗಳನ್ನು ತರುವಂತಿಲ್ಲ. ಯಾಕೆ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ? ಆ ರೀತಿ ಯಾರು ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗ್ತಾರೋ ಅವರ ಮೇಲೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬಹುದು. ಮೇಲಾಗಿ ಹೇಳ್ತಾರೆ, ನೀವು ದಿಲ್ಲಿಗೆ ಹೋಗಬೇಕಂದ್ರೆ ಬಸ್ನಲ್ಲಿ ಹೋಗ್ಬೋದು, ಕಾರ್ನಲ್ಲಿ ಹೋಗ್ಬೋದು, ಆದರೆ ನೀವು ಈ ರೀತಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಅಂದರೆ ಅದರ ಹಿಂದೆ ಇರುವಂಥ ಉದ್ದೇಶ ಸರಿಯಾಗಿಲ್ಲ ಅನ್ನುವುದು ಸ್ಪಷ್ಟವಾಗತ್ತೆ ಅಂತ ಪ್ರೇಮಾ ಫಸೈ ತೀರ್ಪನ್ನಲ್ಲಿ ಹೇಳ್ತಾರೆ. ಅಂದರೆ ಉದ್ದೇಶವೇ ಇವರಿಗೆ ವಿಧ್ವಂಸಕಾರಿ ಕೃತ್ಯವನ್ನು ಮಾಡಬೇಕು ಅನ್ನುವಂಥದ್ದು. ಈ ಕಡೆ ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರ ಮಾತುಕತೆಯನ್ನು ನಡೆಸ್ತಾ ಇದೆ. ಆದರೆ ಮಾತುಕತೆ ಯಾವ ರೀತಿ ಇದೆ ಅಂದರೆ ಅದು ಯಾವುದೇ ಕಾರಣಕ್ಕೂ ಇದು ಸೆಟ್ಲ್ ಆಗುವಂಥ ಸ್ಥಿತಿಯಲ್ಲಿಲ್ಲ. ನಲವತ್ತೈದು ಲಕ್ಷ ಕೋಟಿ ಬಜೆಟ್ ಇರುವಂಥ ಭಾರತ ಸರ್ಕಾರದಲ್ಲಿ ನಲವತ್ತು ಲಕ್ಷ ಕೋಟಿಯನ್ನು ನಮಗೆ ಕೊಡಿ ಅಂತ ಇವರು ಕೇಳ್ತಾ ಇರುವಂಥದ್ದು. ಎರಡನೇದು, ಇವ್ರು ಕೇಳುವಂಥ ಎಮ್ ಎಸ್ ಪಿ ಏನಾದರೂ ಫಿಕ್ಸ್ ಮಾಡಿದ್ದೆ ಆದರೆ ಮಾರುಕಟ್ಟೆಗೂ ಕೂಡ ಎಮ್ ಎಸ್ ಪಿ ಬೇಕು ಅಂತ ಕೇಳ್ತಾ ಇರೋದು ಇವರು. ಕನಿಷ್ಠ ಬೆಂಬಲ ಬೆಲೆ ಮಾರುಕಟ್ಟೆಯಲ್ಲಿಯೂ ಇರಬೇಕು ಅಂತ. ಆವಾಗ ಗೋಧಿಯ ರೇಟು ಮುನ್ನೂರು ರೂಪಾಯಿ ಆಗತ್ತೆ ಗೋಧಿ ಹಿಟ್ಟಿಂದು. ಆವಾಗ ಜನ ಅಕ್ಕಿ ರೇಟು ನೂರ ಐವತ್ತು ರೂಪಾಯಿ ಆಗತ್ತೆ. ಪಾಕಿಸ್ತಾನದ ಸ್ಥಿತಿ ಹೇಗಿದೆಯೋ ಅದಕ್ಕಿಂತ ಕೆಟ್ಟ ಸ್ಥಿತಿಗೆ ಭಾರತದ ಜನ ದಯನೀಯ ಸ್ಥಿತಿಗೆ ಬರ್ತಾರೆ. ಇದ್ಯಾವುದನ್ನು ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲಿ ಅಲ್ಲಿಯ ಪ್ರತಿಭಟನಾಕಾರರಿಲ್ಲ. ಏಕೆಂದರೆ ಆ ಪ್ರತಿಭಟನಾಕಾರರ ಉದ್ದೇಶ ಕೂಡ ಯಾವುದೋ ಒಂದು ರೀತಿಯ ಸಂಧಾನಕ್ಕೆ ಬರಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಇಲ್ಲ. ಏನಾದರೂ ಮಾಡಿ ಅಲ್ಲಿ ಗಲಾಟೆ ಆಗಬೇಕು, ಗೋಲಿಬಾರ್ ಆಗಬೇಕು, ಒಂದು ಹತ್ತು ಹೆಣಗಳು ಬೀಳಬೇಕು, ಆ ವಿಷಯವನ್ನಿಟ್ಕೊಂಡು ರಾಜಕೀಯವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಎಲ್ಲ ಪ್ರತಿಭಟನಾಕಾರರು ನಿರಂತರವಾಗಿ ಉಪಟಳವನ್ನು ಕೊಡ್ತಾ ಇದ್ದಾರೆ. ಈಗ ಒಂದು ಹೊಸದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೇನೆಂದರೆ ಹರಿಯಾಣದ ಗಲ್ಲಿಗಳ ಮೂಲಕ, ಗ್ರಾಮಗಳ ಮೂಲಕ ದಿಲ್ಲಿಯನ್ನು ಪ್ರವೇಶಿಸುವುದು. ಏಕೆಂದರೆ ಹನ್ನೆರಡು ಲೇನ್ನ ರಸ್ತೆಯನ್ನು ಬ ಹೆದ್ದಾರಿಯನ್ನು ಬಂದ್ ಮಾಡಿದ್ದಾರೆ ಪೊಲೀಸರು. ಅಲ್ಲಿ ಮೂಲಕ ಇವರು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಗ್ರಾಮಗಳ ಮೂಲಕ ಹೋಗಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಹರಿಯಾಣದ ಗ್ರಾಮಗಳ ಜನ ಯಾವ ರೀತಿ ಉದ್ರಿಕ್ತರಾಗಿದ್ದಾರೆ ಅಂದರೆ ಇವರು ಏನಾದರೂ ಪ್ರತಿಭಟನೆಕಾರರಲ್ಲಿ ಬಂದರೆ ಅವ್ರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಏನಂದ್ರೆ ಕಳೆದ ಬಾರಿ ನಡೆದಂಥ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದಂಥ ಈ ಕಿಸಾನ್ ಮೋರ್ಚಾ ಏನಿದೆ, ಕಿಸಾನ್ ಆಂದೋಲನ, ಆ ಸಂದರ್ಭದಲ್ಲಿ ಈ ಹರಿಯಾಣದ ಯುವಕರೆಲ್ಲ ಹೋಗಿ ಅಲ್ಲಿಯ ಸಿಂಗು ಬಾರ್ಡ್ರು, ಶಂಭು ಬಾರ್ಡ್ರು, ಗಾಜಿಪುರ್ ಬಾರ್ಡ್ರ್ನಲ್ಲಿ ಹೋಗಿ ಕೂತ್ಕೊಂಡಿದ್ರು. ಕೂತಂಥ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಮದ್ಯ ಸೇವನೆಯ ಅಭ್ಯಾಸವನ್ನು ಮಾಡಿಸಲಾಗಿದೆ, ಗಾಂಜಾ ಸೇವನೆಯ ಅಭ್ಯಾಸವನ್ನು ಮಾಡಿಸಲಾಗಿದೆ. ಅವರೆಲ್ಲರೂ ಎಂಥ ದುಶ್ಚಟಗಳ ದಾಸರಾಗಿದ್ದಾರೆ ಅಂದರೆ ಯಾರೂ ಕೂಡ ಈಗ ಗದ್ದೆಗೆ ಹೊಲಗಳಿಗೆ ಹೋಗುವ ಸ್ಥಿತಿಯಲ್ಲಿಲ್ಲ. ಇಡೀ ಯುವ ಜನತೆಯನ್ನು ಅಡ್ಡದಾರಿಗೆ ಹಿಡಿಸಿದಂಥ ಹೋರಾಟ ಅದಾಗಿತ್ತು. ಆದ್ದರಿಂದ ಈ ಬಾರಿ ಅವರು ಯಾರಿಗೂ ಅಂಥದಕ್ಕೆ ಆಸ್ಪದವನ್ನು ಕೊಡುವುದಿಲ್ಲ. ಅವರು ನಮ್ಮ ಗ್ರಾಮಗಳ ಮೂಲಕ ಹೋಗಲಿಕ್ಕೆ ನಾವು ಯಾವುದೇ ರೀತಿಯಾದಂಥ ಅವಕಾಶ ಮಾಡಿಕೊಡೋದಿಲ್ಲ ಅಂತ ರಾಷ್ಟ್ರೀಯ ವಾಹಿನಿಗಳ ಮುಂದೆ ತಮ್ಮ ಸಂದರ್ಶನಗಳಲ್ಲಿ ಹೇಳ್ತಾ ಇದ್ದಾರೆ. ಪರಿಸ್ಥಿತಿ ತುಂಬ ನಾಜೂಕಾಗಿದೆ. ಭದ್ರತಾ ಸಿಬ್ಬಂದಿಯವರು, ಪೊಲೀಸರವರು ಇನ್ನಿಲ್ಲದ ಹಾಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.